ನನ್ನ ಹೆಸರು ಕಮಲಾ ಅಂತ, ಬಿ ಕಾಮ್ ಡಿಗ್ರಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಸ್ವಲ್ಪ ಆರೋಗ್ಯದ್ದು ಸುಸ್ತು, ಆಮೇಲೆ ಬಿ ಪಿ, ಶುಗರು ಆ ಥರದ್ದೆಲ್ಲ ಸ್ವಲ್ಪ ಕಾಣಿಸ್ಕೊಳ್ತಾ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ನಮ್ಮ ಮನೆಯಲ್ಲೆಲ್ಲ ಹಳೆ ಕಾಲದಲ್ಲಿ ಇದು ಜೋಳ ಅಂತೆ, ಸಜ್ಜೆ ಅಂತೆ, ಆಮೇಲೆ ನವಣೆ ಇದನ್ನೆಲ್ಲ ಬಳಸ್ತಾ ಇದ್ರು.
ಹಾಂ, ಓಕೆ ಅಕ್ಕ.
ನಾವು ಇಲ್ಲೆಲ್ಲ ಸಿಟಿಗಳಲ್ಲಿ ಇನ್ನೆಂಥದ್ದು ಬರೀ ಅಕ್ಕಿ ಊಟ ಮಾಡೋದು, ಬರೀ ಈ ಥರ ಆಗುತ್ತಲ್ಲ.
ಹಾಂ,
ಹಾಗಾಗಿ ನಾವೇನು ಮಾಡಿದ್ವಿ, ನಾಲ್ಕೈದು ಥರದ ಕಾಳುಗಳನ್ನೆಲ್ಲ ತ ಎಲ್ಲ ಸೇರಿಸ್ಕೊಂಡು ನಾನು ಇದನ್ನು ಮಾಡ್ಕೊಂಬಿಟ್ಟೆ, ಪೌಡ್ರೆಲ್ಲ ಮಾಡಿಕೊಂಡೆ.
ಅಂದರೆ ನಿಮ್ಮ ಮನೆಗೆ ನೀವು ಪೋಸ್ಟ್ ಮಾಡಿಕೊಂಡ್ರಾ?
ಹಾಂ, ಫಸ್ಟು ನನ್ನ ಮನೆಗೆ, ನಮ್ಮ ಮನೆಗೆ ನಾನು ಅಷ್ಟೇ ಮಾಡಿಕೊಂಡೆ.
ಹಾಂ
ಮಾಡಿಕೊಂಡು ಅದಕ್ಕೆ ಬರೀ ಕಾಳಾದ್ರೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಕಫ ಆ ಥರ ಎಲ್ಲ ಬರುತ್ತಲ್ಲ, ಕಫಕ್ಕೆ ಸ್ವಲ್ಪ ಎನರ್ಜಿಗೆ, ಸ್ವಲ್ಪ ಟೇಸ್ಟಿಂಗಿಗೆ ಹಂಗಾಗಿ ಕಾಳು ಮೆಣಸು, ಆಮೇಲೆ ಏಲಕ್ಕಿ, ಇದು ಇಲ್ಲಿದೆ ನೋಡಿ, ಇದು ಚಕ್ಕೆ, ಜಾಕಾಯಿ, ಆಮೇಲೆ ಇದು ಜೀರಿಗೆ, ಆಮೇಲೆ ಇದೆಲ್ಲ ಅರಿಶಿನ, ಇದೆಲ್ಲ ಹಾಕ್ಕೊಂಡು ನಾವೇನು ಮಾಡಿದ್ವಿ, ಪೌಡ್ರೆಲ್ಲ ಮಾಡೋಕ್ಕೆ ಶುರು ಮಾಡಿಕೊಂಡೆ.
ಹಾಂ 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 ಅಂದರೆ ನಿಮ್ಮ ಮನೆಯಲ್ಲೇ ನೀವು?
ಮನೆ ಹಾಂ ಮನೆಯಲ್ಲಿ ಅಷ್ಟಕ್ಕೆ ಮಾಡಿಕೊಂಡೆ. ಆಮೇಲೆ ಇದು ಎನರ್ಜಿಗೆ ಅಂತಂದರೆ ನರಗಳ ಶಕ್ತಿಗೋಸ್ಕರ ಇದು ಅಶ್ವಗಂಧ, ಅಶ್ವಗಂಧ ಎಲ್ಲ ಬಳಸ್ತಾರೆ ನರಗಳ ಶಕ್ತಿಗೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಓಕೆ. ಹ್ಞೂ,
ಅದನ್ನು ನಾವು ಡೈರೆಕ್ಟಾಗಿ ತಗೊಳಕ್ಕಾಗಲ್ಲ ಸರ್ ಅದು.
ಹೌದೌದು.
ಹಾಗಾಗಿ ನಾವು ಏನೇ ಪೌಡ್ರ್ ಮಾಡಿ ನಾವು ಹಾಲಲ್ಲಿ ಮಜ್ಜಿಗೆಯಲ್ಲಿ ಏನೇ ಕುಡಿತೀವಂದರೂ ಅದು ಚೆನ್ನಾಗಿರಲ್ಲ. ಹಾಗಾಗಿಬಿಟ್ಟು ನಾನೇನು ಮಾಡಿದೆ, ಈ ಕಾಳುಗಳ ಜೊತೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಇದು ಕರಿಬೇವು ಅದೆಲ್ಲ ಏನಾಗುತ್ತೆ ಕಣ್ಣಿಗೆಲ್ಲ ಒಳ್ಳೆಯದು.
ಹ್ಞೂ, ಹೌದು.
ಆಮೇಲೆ ಇದು ಬಿಳಿ ದಾಸವಾಳ ಆ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು, ಈ ಗರ್ಭಕೋಶಕ್ಕೆ ಆ ಥರದಕ್ಕೆಲ್ಲ.
ಹಾಂ
ಆಮೇಲೆ ಇದು ಪಪ್ಪಾಯಿ ಇದೆ ನೋಡ್ರಿ, ಇದು ರೋಗ ನಿರೋಧಕ ಶಕ್ತಿ ಇದೆ ಇದರಲ್ಲಿ, ಈ ಪಪ್ಪಾಯಿಯಲ್ಲಿ ಇದೆ.
ಹಾಂ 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 ಹಾಂ
ಆಮೇಲೆ ಇದರಲ್ಲಿ ಇದು ಪೇರ್ಲೆ ಅಂತ ಹೇಳ್ತಾರೆ.
ಹೌದು.
ಇದ್ರ ಇದರಲ್ಲಿ ಏನಾಗುತ್ತೆ, ಅದು ಶುಗರ್ ಅದೆಲ್ಲ ಕಂಟ್ರೋಲಿಗೆ ಬರುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಹತಿ ಬಲ ಅಂತ ಹೇಳ್ತಾರೆ, ಇದು ತುಂಬ ಒಳ್ಳೇದು, ಇದು ಭಾರಿ ಒಳ್ಳೇದಂದರೆ ನರಗಳು ಇದೆ, ನರಗಳಿಗೆಲ್ಲ ತುಂಬ ಶಕ್ತಿ ಕೊಡುತ್ತೆ.
ಹಾಂ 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 ಹಾಂ
ಅದು ಒಂದು. ಆಮೇಲೆ ಇದು ಪಾರಿಜಾತ, ಪಾರಿಜಾತ ಎಲ್ಲ ನಾವೇ ನಾವೇ ತಗೊಂಡು ತಿನ್ನೋಕ್ಕಾಗಲ್ಲ.
ಹ್ಞೂ ಹಾಂ
that's why ನಾನೇನು ಮಾಡಿದೆ, ಇದ್ರ ಜೊತೆಗೆಲ್ಲ ಮಿಕ್ಸ್ ಮಾಡೋಣ. ಆಮೇಲೆ ಈ ಕರಿಬೇವು ಇದೆ ನೋಡಿ, ಈ ಕರಿಬೇವು ಆರೋಗ್ಯಕ್ಕೆ ತುಂಬ ಒಳ್ಳೇದಿದು.
ಹಾಂ ಹಾಂ ಹಾಂ
ಇದನ್ನು ನಾವು ಈ ಶುಗರ್ ಬರುತ್ತೆ, ಆಮೇಲೆ ಮೈಯಲ್ಲಿ ಜ್ವರ ಎಲ್ಲ ಇರುತ್ತೆ, ಇದು ತಿನ್ನೋಕ್ಕೆ ಏನಾಗುತ್ತೆ, ಕಹಿ ಆಗುತ್ತೆ, ಹಂಗೆ ತೊಗೊಳಕ್ಕೆ ಇಷ್ಟ ಯಾರೂ ಇಷ್ಟಪಡಲ್ಲ.
ಹೌದು, ಕರೆಕ್ಟ್ ಅಕ್ಕ. ಹಾಂ
ಅದಕ್ಕಾಗಿ ನಾನೇನು ಮಾಡಿದೆ, ಎಲ್ಲದು ಸ್ವಲ್ಪ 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 ಹಾಕೋಣ ಅಂತ ಅಂದ್ಕೊಂಡು ಇದ್ರ ಜೊತೆಗೆ ಮಿಕ್ಸ್ ಮಾಡಿದೆ.
ಹಾಂ ಹಾಂ ಅಂದರೆ ನೀವು ಫಸ್ಟು ನಿಮ್ಮ ಮನೆಗೆ ಅಂತ ಮಾಡಿಕೊಂಡ್ರೆ, ನೀವು ಟ್ರೈ ಮಾಡಿದ್ರಿ, ಅದು ಚೆನ್ನಾಗಿತ್ತಾ?
ಮನೆಗಷ್ಟೇ ಮನೆಗಷ್ಟೇ ಮಾಡ್ಕೊಂಡಿದ್ದು. ಹೌದೌದೌದು, ಚೆನ್ನಾಗಿತ್ತು ತುಂಬ.
ನಿಮಗೆ ಉಪಯೋಗ ಬಂತಾ?
ಹಾಂ, ಆಮೇಲೆ ಇದು ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ ತಗೊಳಕ್ಕೆ ಹೋಗ್ಬಾರ್ದು. ಈ ಬಾದಾಮಿ ಇದೆಲ್ಲ ಆಯ್ತಾ, ಇದು ಗೋಡಂಬಿ ಬಾದಾಮಿ ಇವೆಲ್ಲ ಜಾಸ್ತಿ ತಗೊಂಡ್ರೆ, ಡೈರೆಕ್ಟಾಗಿ ತಗೊಳ್ತಾ ಇದ್ದರೆ ಅದು ಹೆವಿ ಫುಡ್ ಆಗಿಬಿಡುತ್ತೆ.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಕೆಲವರು ಅದೆಲ್ಲ ಚೆನ್ನಾಗಾಗಲ್ಲ ಅಂತ ಅಂದ್ಕೊಂಡ್ರೆ ಎಲ್ಲ ಸ್ವಲ್ಪ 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 ನಾನೇನು ಮಾಡಿದೆ, ಇದು ಶುಂಠಿ, ಒಣ ಶುಂಠಿ ಜೀರ್ಣಶಕ್ತಿಗೆ.
ಹಾಂ
ಆ ಈ ಏಲಕ್ಕಿನೂ ಅಷ್ಟೇ.
ಹ್ಞೂ
ಈ ಏಲಕ್ಕಿ ಏನು ಮಾಡುತ್ತೆ, ನಾವು ಊಟ ಮಾಡಿದ್ದು ನಾವೇನು ತಿಂದಿರ್ತೀವಿ ಅದು ಸ್ವಲ್ಪ ಕರಗಿಸುತ್ತೆ, ಮತ್ತು ಜೊತೆಗೆ ಆಹಾರವನ್ನು ಟೇಸ್ಟಿ ಕೊಡುತ್ತೆ.
ಹ್ಞೂ ಹೌದು.
ಹಾಗಾಗಿ ಆಮೇಲೆ ಇದನ್ನು ಅಷ್ಟೇ, ನಮ್ಮ ನಾವು ಎಷ್ಟೇ ದಿವಸ ಈ ಪೌಡ್ರ್ ಇಟ್ರೂ ಇವೆಲ್ಲ ಕೆಡೋದಕ್ಕೆ ಬಿಡೋದಿಲ್ಲ, ಇದು ತುಂಬ ಚೆನ್ನಾಗಿರುತ್ತೆ.
ಹಾಂ ಹೌದು. ಹಾಂ
ಆಮೇಲೆ ಈ ಇದು ಇದು ಗಸಗಸೆ ಇದೆ ನೋಡಿರಿ, ಗಸಗಸೆ ಪಾಯಸ ಅಂತಲೇ ಮಾಡ್ಕೊಂಡು ಕುಡಿತೀವಿ.
ಹಾಂ ಹಾಂ
ಆ ಗಸಗಸೆ ಪಾಯಸನ ಮಾಡೋದಕ್ಕಿಂತ ಎಲ್ಲ ಚೂರು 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 ಸೇರಿಸ್ಬೇಕು ಅಂತ ನನಗೆ ಅನ್ನಿಸ್ತು.
ಹಾಂ ಹಾಂ ಅಂದರೆ ನೀವು ರೆಡಿ ಮಾಡಿಕೊಂಡು ಕುಡಿದ್ರಿ.
ಹಾಗಾಗಿಬಿಟ್ಟು ಹ್ಞೂ ನಾವೇ ಎಲ್ಲ ರೆಡಿ ಮಾಡ್ಕೊಂಡು ಕುಡಿದ್ವಿ.
ಹಾಂ ಹಾಂ
ಆಮೇಲೆ ಹೆಸ್ರು ಕಾಳು ತಂಪು ಆಯ್ತಾ, ಈ ಉದ್ದಿನ ಕಾಳು ಸೊಂಟಕ್ಕೆ ತುಂಬ ಒಳ್ಳೆಯದು, ಸಬಸ್ಗೆ ಅಂತ ಹೇಳ್ತಾರೆ.
ಹ್ಞೂ
ಇದು ಏನಾಗುತ್ತೆ ತಂಪು ಅದು ಕೂಡ.
ಹ್ಞೂ
ಹಾಗಾಗಿ ಇದು ಇದು ಶೇಂಗಾ ಬೀಜ ಇದನ್ನು ಶಕ್ತಿ ಕೊಡುತ್ತೆ.
ಹಾಂ ಹಾಂ
ಇದು ಬ ಬಡವರ ಬಾದಾಮಿ ಅಂತ ಹೇಳ್ತಾರೆ.
ಅಲ್ವಾ?
ಹಾಂ, ಹಾಗಾಗಿ ಇದನ್ನು ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ.
ಓಕೆ.
ಹ್ಞೂ, ಅದಾಯ್ತಾ. ಇದು ಕಾರ್ನ್ ಫ್ಲವರ್ ಅಂತ ನಾವೆಲ್ಲ ಯೂಸ್ ಮಾಡ್ತೀವಲ್ಲ ಕಾರ್ನ್ ಇದು, ಇದನ್ನೆಲ್ಲ ಏನು ಮಾಡಿದ್ವಿ, ಹಂಗಂಗೆ ತೊಗೊಂಡ್ರೆ ಚೆನ್ನಾಗಿರಲ್ಲ ಅಂತೇಳಿ ಇದನ್ನು ಸ್ವಲ್ಪ ಮೆಂತೆನೂ ಅಷ್ಟೇ.
ಹಾಂ ಹಾಂ ಹಾಂ
ಮೆಂತೆ ಏನಾಗುತ್ತೆ, ತೀರಾ ಹೀಟು ಕೊಡಲ್ಲ, ತೀರಾ ತಂಪು ಕೊಡಲ್ಲ, ಚೆನ್ನಾಗಿರುತ್ತೆ.
ಹಾಂ ಅಂದರೆ ಇಷ್ಟು ಕಾಳುಗಳು ನೀವು ಜನರಲ್ ಆಗಿ ಮಿಕ್ಸ್ ಮಾಡಿ ನೋಡಿದ್ರಿ ಫಸ್ಟು ನಿಮ್ಮ ಆರೋಗ್ಯಕ್ಕೆ ಸರಿ ಮಾಡೋಕ್ಕೆ.
ಹಾಂ ಹಾಂ, ಜನರಲ್ ಹೌದೌದೌದು ಹೌದು. ನನಗೆ ಒಂದೊಂದು ಸರ್ತಿ ಸುಸ್ತಾಗ್ಬಿಡ್ತಿತ್ತು.
ಹಾಂ
ಅವಾಗ ನಾವು ಇದನ್ನು ಮಾಡ್ಕೊಂಡು ಕುಡಿದಾಗ ಬೇಗನೆ ನಾನು ಸ್ವಲ್ಪ ಎನರ್ಜಿ ಬಂದಂಗೆ ಆಗೋಗ್ಬಿಡ್ತಿತ್ತು.
ಹ್ಞೂ
ಆಗ ನನ್ನ ಮಗಳಿಗೆ ಆಯ್ತು, ನಮ್ಮ ಮನೆಯವ್ರಿಗೆ ಆಯ್ತು, ನಾವು ಆಯಿತು ತಗೊಂಡಾಗ ಸ್ವಲ್ಪ ಏನೋ ಖುಷಿ ಅಂತ ಅನ್ಸೋದು, ಮೈಂಡ್ ಫ್ರೆಶ್ ಆಗೋದು, ಆಮೇಲೆ ನರಗಳೆಲ್ಲ ಒಂಥರ ರಿಲೀಫ್ ಆಗಿಬಿಡ್ತಿತ್ತು ಆ ಥರ ಎಲ್ಲ ಕುಡಿದಾಗ.
ಹಾಂ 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 ಹಾಂ
ಅದಕ್ಕೆ ಇದನ್ನು ತಡಿ ನೋಡೋಣ, ನಾವು ಫ್ರೆಂಡ್ಸ್ಗಳಿಗೆಲ್ಲ ಕೊಡೋಣ ಅಂತಂದೇಳಿ ನಮ್ಮ ರಿಲೇಷನ್ಗಳಿಗೂ ಕೊಟ್ಟೆ. ಅದು ಅವ್ರಿಗೂ ಪರವಾಗಿಲ್ಲ ಚೆನ್ನಾಗಿದೆ ಅಂತಂದಂದರು. ಹಾಗಾಗಿ ನಾನೇನು ಮಾಡಿದೆ, ಸರಿ ಅಂತಂದೆ. ಅವರು ನಮ್ಮ ಫ್ರೆಂಡ್ಸು ರಿಲೇಷನ್ಗಳು ಕೂಡ ಸ್ವಲ್ಪ ಮಾಡಿ, ಜಾಸ್ತಿ ಮಾಡಿ, ನೀವು ಯಾಕೆ ಎಲ್ಲರಿಗೂ ನಿಮ್ಮ ಕಡೆಯಿಂದ ಯೂಸ್ ಆಗಬಾರ್ದು ಅಂತ ಹೇಳಿದರು.
ಹೌದು. ಹಾಂ
ಹಾಗಾಗಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಈಗ ಸಣ್ಣ ಪ್ರಮಾಣದಲ್ಲಿ ಶುರು ಮಾಡ್ಕೊಂಡಿದ್ದೀವಿ,
ಹಾಂ ಸೊ ಈಗ ಜನರಲ್ ಆಗಿ ನೀವು ಮಾಡಿ ಬೇರೆಯವ್ರಿಗೂ ಮಾರ್ತಿದ್ದೀರಾ?
ಮಾಡ್ತಾ ಮಾಡ್ತಾ ಇದ್ದೀವಿ.
ಹಾಂ
ಪರವಾಗಿಲ್ಲ, ಸ್ವಲ್ಪ ಜನ ಎಲ್ಲ ಇಷ್ಟಪಟ್ಟು ತಗೊಳ್ತಾ ಇದ್ದಾರೆ.
ಹಾಂ
ಕೆಲವರೆಲ್ಲ ಒಂದೊಂದು ಸರ್ತಿ ಒಂದೊಂದು ಕೆ ಜಿ ನೋಡೋಣ ಅಂತೇಳಿ ಟೆಸ್ಟಿಂಗ್ ಅವರು ಟೆಸ್ಟ್ ಮಾಡೋಕ್ಕಂತಂದು ಟೇಸ್ಟಿಂಗ್ ಅಂತ ತೊಗೊಂಡವರು ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಆ ಥರ ಎಲ್ಲ ತಗೊಳ್ತಾ ಇದ್ದಾರೆ.
ಹಾಂ ಸೊ ಈಗ ಇದನ್ನು ಪ್ರಿಪೇರ್ ಬಂದು ಹೇಗೆ ಮಾಡ್ತೀರಕ್ಕ?
ಇದೇ ಕಾಳುಗಳನ್ನೆಲ್ಲ ನಾವು ಜೋಡಿಸ್ಕೊಳ್ತೀವಿ.
ಹಾಂ
ಇದೆಷ್ಟು ಕಾಳುಗಳಲ್ಲಿ ಇದು ನೋಡ್ರಿ, ಆರ್ಕ, ಇದು ಬಾರ್ಲಿ, ಇದು ನವಣೆ, ಇದು ರಾಗಿ, ಇದು ಜೋಳ, ಇದು ಹೆಸರು ಕಾಳು, ಇವು ಇವುಗಳೆಲ್ಲ ಏನು ಗೊತ್ತಾ, ಹೀಟು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇವುಗಳೆಲ್ಲ ಹೀಟು ಅಂತಂದ್ರೆ ನಾವೇನು ಮಾಡ್ತೇವೆ, ಇದಕ್ಕೆ ಬ್ಯಾಲೆನ್ಸ್ ಆಗೋದಕ್ಕೆ ಮೆಂತ್ಯಕಾಳು ಹಾಕ್ತೀವಿ, ಬಾರ್ಲಿ ಹಾಕ್ತೀವಿ, ಆಮೇಲೆ ಸಾಬುದಾನ ಹಾಕ್ತೀವಿ, ಆಮೇಲೆ ಹೆಸರು ಕಾಳು ಹಾಕ್ತೀವಿ, ಆಯ್ತಾ?
ಹಾಂ ಹ್ಞೂ
ಇಷ್ಟೆಲ್ಲ ಹಾಕ್ಬಿಟ್ಟು ಇಲ್ಲಿ ಏನು ಗೊತ್ತಾ, ಕೆಲವರು ಹೀಟು ಬಾಡಿ ಅಂತ ಹೇಳ್ತಾರೆ, ಕೆಲವರು ಇಲ್ಲ ತಂಪು ಅಂತ ಹೇಳ್ತಾರೆ.
ಹ್ಞೂ
ಇದ್ಲಾಗ ತಂಪು ಆಗಲ್ಲ, ಈ ಕಡೆಗೆ ಹೀಟು ಆಗಲ್ಲ, ಇದು ಎರಡೂ ಬ್ಯಾಲೆನ್ಸ್ ಮಾಡುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಸೊಪ್ಪು ಅಷ್ಟೇ, ಈ ಈ ಸೊಪ್ಪನ್ನು ತಂಪು ಕೊಡುತ್ತೆ. ಯಾವುದು? ಬೇವಿನ ಸೊಪ್ಪು, ಸೋಂಪು, ಇದನ್ನು ತಂಪು ಕೊಡುತ್ತೆ.
ಹಾಂ
ಇಷ್ಟೆಲ್ಲನ ಸೇರಿಸ್ಬಿಟ್ಟು ನಾವು ಅದರೊಳಗೆ ಮಿಕ್ಸ್ ಮಾಡಿ ಒಂದು ಪೌಡ್ರ್ ಮಾಡ್ತೀವಿ.
ಹಾಂ ಹಾಂ ಸೊ ಎಷ್ಟಿದೆ ಟೋಟಲ್? ಎಷ್ಟು?
ಎಲ್ಲ ಸೇರಿ ಅರವತ್ತ್ಮೂರು ಐಟಮ್ ಆಗುತ್ತೆ ಸರ್. ಇದು ಅರವತ್ತ್ಮೂರು ಐಟಮ್ ಆಗುತ್ತೆ.
ಅರವತ್ತ್ಮೂರು ಐಟಮ್ಮು. ಸೊ ಇದೆಲ್ಲ ಹಸಿ ಇದೆಯಲ್ಲ, ಸೊ ಇದನ್ನು ಒಂದು.
ಇದೆಲ್ಲ ಹಸಿ ಇರೋದನ್ನ.